ಸುಳ್ಳು ಭರವಸೆ, ಸುಳ್ಳು ಆಶ್ವಾಸನೆ ಕೊಟ್ಟು 10 ವರ್ಷ ಕಳೆದು ಬಿಜೆಪಿಯಲ್ಲಿ ಕೇಂದ್ರ ಸರ್ಕಾರ ಬಿಜೆಪಿ ಇರ್ತಕ್ಕಂಥ ಅವರು ಏನ್ ಸುಳ್ಳು ಭರವಸೆ ಕೊಟ್ಟಿದ್ದಾರೆ, 15 ಲಕ್ಷ ನಿಮ್ಮ ಅಕೌಂಟ್ಗೆ ಹಾಕ್ತೀವಿ ಅಂತ. 15 ಪೈಸಾ ಕೂಡ ಬಂದಿಲ್ಲ. ಆದ್ರೆ ನಾವು ಕೇಳಲ್ಲ. ಆದ್ರೆ ಗೃಹ ಜ್ಯೋತಿದು ನಮ್ಗೆ ವಿದ್ಯುತ್ ಬಿಲ್ ಝೀರೋ ಬರಲ್ಲ ಅಂದ್ರೆ ಅಟ್ಲೀಸ್ಟ್ ನೀವು ಕೈ ಎತ್ತು ಕೇಳಲಿಕ್ಕೆ ಒಂದು ಅವಕಾಶ congress ಪಕ್ಷ ಈ ಸಂವಿಧಾನ ನಿಮ್ಗೆ ಕೊಟ್ಟಿದ್ದಾರೆ. ಆ ಅಧಿಕಾರ congress ಪಕ್ಷ ನಾಯಕರು ನಿಮ್ಗೆ ಕೇಳಲಿಕ್ಕೆ ಕೊಟ್ಟಿದ್ದಾರೆ. ಆದ್ರೆ ಬಿಜೆಪಿ ಬಗ್ಗೆ, ಅವರು ಕೆಲ್ಸ ಬಗ್ಗೆ ಏನಂತ ನೀವು ಮಾತಾಡಿದ್ರೆ ನೀವು ದೇಶದ್ರೋಹಿ ಆಗ್ತೀರಾ ಅಂತ ನಮ್ಮ ಮೇಲೇನೆ ಅಪವಾದ ಅವರು ಮಾಡ್ತಾರೆ. ಬಡವ್ರ ಪ್ರಶ್ನೆ ಬಗ್ಗೆ ಮಾತಾಡಿದ್ರೆ ದೇಶದ್ರೋಹಿ, ಅನ್ನದಾತರು ಯಾರು ಇಡೀ ದೇಶಕ್ಕೆ ಅನ್ನ ಕೊಡ್ತಾರೆ ಅಂತ ರೈತರ ಬಗ್ಗೆ ನಾವು ಮಾತಾಡಿದ್ರೆ ಅವರು ಖಲಿಸ್ತಾನಿ ಇದ್ದಾರೆ, ಟೆರರಿಸ್ಟ್ ಇದ್ದಾರೆ, ಅವ್ರ ಬಗ್ಗೆ ಮಾತಾಡೋರು ಪಕ್ಷ ಕೂಡ ಹಂಗೆ ಟೆರರಿಸ್ಟ್ ಪಕ್ಷ ಅಂತ ಹೇಳಿದ್ದು ನಾವು ನಿಮ್ಗೆ ತಿಳುವಳಿಕೆ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ನೀವು ಅಂತ ಇಲ್ಲಿಂದ ಈಗ ಭೀಮಣ್ಣ ಸಾಹೇಬ್ರು ಒಂದು ಗೋಕರ್ಣಗೆ ಬಸ್ ಕಳ್ಸಿದ್ದಾರೆ, ಗೋಕರ್ಣ ಹೋಗಿ ಬರ್ತೀರಾ, ನಿಮ್ ಕಷ್ಟಕ್ಕೆ ಅವರು ಇಲ್ಲಿ ಪರಿಹಾರ ಕೊಡ್ಲಿಕ್ಕೆ ಸಾಧ್ಯತೆ ಇದೆ. ಅತಿಕ್ರಮಣ ಬಗ್ಗೆ ಏನ್ ಪರಿಹಾರ ಕೊಡ್ಬೇಕು, ಅವರು ಇಲ್ಲಿಂದ ಎಷ್ಟು ಸಾಧ್ಯ ಇದೆ ಅಷ್ಟು ಕೆಲಸ ಮಾಡಿ ತೋರಿಸಿದ್ದಾರೆ. ಆದ್ರೆ ಇಲ್ಲಿಂದ ನೀವು ದಿಲ್ಲಿ ಹೋಗ್ಲಿಕ್ಕೆ ಸಾಧ್ಯತೆ ಇದೆ? ನಮ್ ಪ್ರಶ್ನ ಕಷ್ಟ ಏನಿದೆ ಅದು ಹೇಳಲಿಕ್ಕೆ ಒಂದ್ ಒಳ್ಳೆಯ ಸಂಸದರು ನೀವು ಮತ ಮೂಲಕ ಚುನಾಯಿತಿ ಮಾಡಿದ್ರೆ ಮಾತ್ರನೇ ಈ ಕಷ್ಟಕ್ಕೆ ನಿವಾರಣೆ ಸಿಗ್ಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ವಿನಂತಿ ಮಾಡ್ತಾ ಇದ್ದೀನಿ. ನಾವು ಈ ತರ ಮಾತಾಡಿದ್ರೆ ರಾಜಕಾರಣ ಮಾಡ್ತಾ ಇದ್ದಾರೆ congress ಅವರು ಅಂತ ಹೇಳ್ತಾರೆ. ಇದು 5 ಗ್ಯಾರಂಟೀಸ್ ಕೊಟ್ಟು ಸರ್ಕಾರ ಬಂದ್ಮೇಲೆ ಇನ್ನೂ 5 ಗ್ಯಾರಂಟೀಸ್ ಕೂಡ ಕೊಡ್ತೀವಿ ಅಂತ ವಿಶ್ವಾಸ ರಾಹುಲ್ ಗಾಂಧಿ ಅವರು, ಖರ್ಗೆ ಸಾಹೇಬ್ರು ಕೊಟ್ಟಿದ್ದಾರೆ. ಅಂತ ವಿಶ್ವಾಸ ಮೇಲೆ ಅಂತ ಒಂದು ಅದರ ಬಗ್ಗೆ ಅತಿಕ್ರಮಣ ಬಗ್ಗೆ ಕೂಡ ಅವರು ಪರಿಹಾರ ಮಾಡಿಕೊಡ್ತೀನಿ ಅಂತ ವಿಶ್ವಾಸ ಕೊಟ್ಟಿದ್ದಾರೆ ಸರ್. ಇದು ಎಲ್ಲ ಯಾವಕ್ಕೋಸ್ಕರ ಮಾಡ್ತಾ ಇದ್ದೀವಿ ನಾವು? ಯಾರಕ್ಕೋಸ್ಕರ? ಅತಿಕ್ರಮಣ ಯಾರ ಜಮೀನಾಗಿದೆ? ನಂದು ಆಗಿದೆ, ಭೀಮಣ್ಣ ಸಾಹೇಬ್ರದ್ದು ಆಗಿದೆ? ಇಲ್ಲ, ನಮ್ ಜನರ ಆಗಿದೆ. ಅದಕ್ಕೆ ಈ ರಾಜಕಾರಣ ಒಂದ್ ಕಾರಣ, ಆ ಜನರಿಗೆ ಪರಿಹಾರ ಸಮಾಜ ಸೇವೆ ಮುಖಾಂತರ ಮಾಡ್ಲಿಕ್ಕೆ ಒಂದ್ ಪರಿಹಾರ ಕೊಡ್ಲಿಕ್ಕೆ ಒಂದ್ ಕಾರಣ ಸಿಗ್ತದೆ. ಅದಕ್ಕೆ ಈ ರಾಜಕಾರಣ ಮಾಡ್ಲಿಕ್ಕೆ ನಾವು ಬಂದಿದ್ದೀವಿ. ಆದ್ರೆ ಕಾಗೇರಿ ಅವರು ಕೇಳ್ತಾರೆ, ಇವರಿಗೆ ರಾಜಕಾರಣ ಬರಲ್ಲ, ದೇಶ ಬಗ್ಗೆ ಮಾತಾಡ್ಬೇಕು, ಇವರು ಅತಿಕ್ರಮಣ ಬಗ್ಗೆ ಮಾತಾಡ್ತಾ ಇದ್ದಾರೆ. ದೇಶ ಹೆಂಗ್ ನಡೆಸ್ಬೇಕು ಅದು ಮಾತಾಡ್ಬೇಕು, ಇವರು ಶಾಲೆ ಕೊಠಡಿ ನೀರಿನ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ. ಆದ್ರೆ ಕಾಗೇರಿ ಸಾಹೇಬ್ರೆ, ದೇಶ ಯಾವಾಗ ಕಟ್ತದೆ? ಈ ಹಳ್ಳಿಯಿಂದ, ಪ್ರತಿಯೊಂದು ಊರಿಂದ, ಪ್ರತಿಯೊಂದು ತಾಲೂಕಾಯಿಂದ, ಪ್ರತಿಯೊಂದು ಜಿಲ್ಲೆಯಿಂದ, ಪ್ರತಿಯೊಂದು ರಾಜ್ಯದಿಂದಾನೇ ದೇಶ ಕಟ್ಲಿಕ್ಕೆ ಸಾಧ್ಯತೆ ಇದೆ. ಇಲ್ಲ ಅಂದ್ರೆ ಅದು ಸಾಧ್ಯ ಇಲ್ಲ.
ಅದಕ್ಕೆ ಬಡವ್ರ ಕಷ್ಟಕ್ಕೆ ನಾವು ಸ್ಪಂದನೆ ಕೊಟ್ಟಿಲ್ಲ ಅಂದ್ರೆ ದೇಶ ಏನ್ ಅದಾನಿ ಮತ್ತೆ ಅಂಬಾನಿಗೆ ಕಟ್ಲಿಕ್ಕೆ ನೀವು ಬಿಟ್ಟಿದ್ದೀರಾ? ಅದಕ್ಕೆ ಅವರಿಗೆ ಪ್ರಶ್ನ. ಬರೀ ಅದಾನಿ ಅಂಬಾನಿದು ಸಾಲ ಮನ್ನಾ ಮಾಡ್ಲಿಕ್ಕೆ ಬಿಜೆಪಿ ಸರ್ಕಾರ ಮಾಡ್ಲಿಕ್ಕೆ ಅಲ್ಲ, ಮಾಡಿ ತೋರಿಸಿದ್ದಾರೆ, ಎಲ್ಲ ಮಾರಾಟ ಮಾಡ್ತಾ ಇದ್ದಾರೆ. ಈ ಬಾರಿ ನಾನು ಹೇಳ್ತೀನಿ, ಈ ಬಾರಿ ಬಿಜೆಪಿ ಕೇಂದ್ರ ಸರ್ಕಾರದಲ್ಲಿ ಸ್ಥಾಪನೆ ಮಾಡಿದ್ರೆ ಇಡೀ ದೇಶ ಕೂಡ ಮಾರಾಟ ಮಾಡ್ಲಿಕ್ಕೆ ಇವರು ಹಿಂದೆ ಮುಂದೆ ನೋಡಲ್ಲ. ನಿಮ್ಮ ಅತಿಕ್ರಮಣ ಜಮೀನು ಬಿಟ್ಬಿಡಿ, ಪೂರ್ತಿ ದೇಶ ಮಾರಾಟ ಮಾಡ್ತಾರೆ ಇವರು. ಅದಕ್ಕೆ ಆ ದೇಶ ನಮ್ ಭಾರತ ದೇಶ, ನಮ್ ಇಂಡಿಯಾ ಮಾರಾಟ ಆಗ್ಬಾರ್ದು ಅಂದ್ರೆ ನಿಮ್ದು ನಮ್ದು ಜವಾಬ್ದಾರಿ ಇದೆ. ಹಂಗೆ ಬರಲ್ಲ, ಹಂಗೆ ಹೋಗಲ್ಲ. ಅಧಿವೇಶನದಲ್ಲಿ ಯಾರು ಮಾತಾಡ್ತಾರೆ, ಪಾರ್ಲಿಮೆಂಟ್ ಅಲ್ಲಿ ಯಾರು ಮಾತಾಡ್ತಾರೆ, ನಿಮ್ ಬಹುಮೂಲ್ಯ ಮತ್ ಹಾಕಿ ತಾವು ಈ ಕುರ್ಚಿ ಯಾರಿಗೆ ಕೊಡ್ತೀರಾ, ಅದು 5 ವರ್ಷ ನಿಮ್ ಜೀವನದಲ್ಲಿ ಏನೇನ್ ಯಾವ ಪದ್ಧತಿನಲ್ಲಿ ನೀರ್ ಬರ್ಬೇಕು, ರಸ್ತೆಯಲ್ಲಿ ಆಗ್ಬೇಕು, ಚರಂಡಿಯಲ್ಲಿ ಆಗ್ಬೇಕು, ಇದು ಎಲ್ಲ ವಿಚಾರ ಮಾಡ್ಕೊಂಡು ತಿಳುವಳಿಕೆ ಮಾಡ್ಕೊಂಡು ನಿಮ್ಗೆ ಕೊಡ್ತಾರೆ. 30 ವರ್ಷ, 30 ವರ್ಷ ಕಡಿಮೆ ಇಲ್ಲ, ಅರ್ಧ ಆಯುಷ್ಯ ಹೋಯ್ತು ಅದರಲ್ಲಿ. ಬಿಜೆಪಿ ಇಲ್ಲಿ ಆಡಳಿತ ಇರ್ತಕ್ಕಂತ 30 ವರ್ಷ ಏನ್ ಮಾಡಿದ್ದಾರೆ ಅಂತ ಬರೀ ನಮ್ ಪ್ರಶ್ನೆ ಅಷ್ಟೇ. ನಿಮ್ ಕಣ್ ಮುಂದೆ ಇದೆ. ಖಾನಾಪುರ್ ಹೋಗಿ ನೋಡಿ, ನಾನು 5 ವರ್ಷ ಶಾಸಕಿಯಾಗಿ ಏನ್ ಮಾಡಿದ್ದೀನಿ. ಇಷ್ಟು ಇವರು ಸುಳ್ಳು ಭಾಷಣದಿಂದ ಹೇಳಿದ್ ಕೂಡ ಒಂದ್ ಹಾಸ್ಪಿಟಲ್, ದೊಡ್ಡ ಹಾಸ್ಪಿಟಲ್ ಬಿಲ್ಡಿಂಗ್ ಕಟ್ಟಿದ್ದೀನಿ, ಅದು ಕಣ್ಣಿಗೆ ಕಾಣ್ತದೆ. ರಸ್ತೆ ಮಾಡಿದ್ದೀನಿ, ಅದು ಕಣ್ಣಿಗೆ ಕಾಣ್ತದೆ. ITI ಮಕ್ಕಳಿಗೆ ಶಿಕ್ಷಣ ಸಿಗ್ಬೇಕು, ಅಟ್ಲೀಸ್ಟ್ 10th fail 12th fail ಮಕ್ಕಳಿಗೆ ಟ್ರೈನಿಂಗ್ ಸಿಗ್ಬೇಕು, ಜಾಬ್ ಸಿಗ್ಬೇಕು ಅಂತ ಬಿಲ್ಡಿಂಗ್ ಕಟ್ಟಿದ್ದೀನಿ, ಅದು ಕಾಣ್ತದೆ. ಇವರು ಎಷ್ಟು ಸುಳ್ಳು ಬಿಜೆಪಿ ಭಾಷಣದಿಂದ ಮಾಡಿದ್ರೆ ಕೂಡ ಜನರಿಗೆ ಈಗ ಗೊತ್ತಾಗದೆ ಯಾರು ಕೆಲಸ ಮಾಡ್ತಾರೆ, ಯಾರು ಬರೀ ಭಾಷಣ ಮಾಡ್ಲಿಕ್ಕೆ ಇದಕ್ಕೆ ವೇದಿಕೆ ಮೇಲೆ ನಿಲ್ತಾರೆ ಅಂತ. ಅದಕ್ಕೆ ಬರೋದು 7 ಮೇಗೆ ನನ್ಗೆ ಗೊತ್ತು ಬಿಸಿಲಿ ಬಹಳ ಇದೆ, ಆದ್ರೆ ಕೂಡ ಒಂದು ವೋಟ್ ಕೂಡ ಈ ZP panchayat level, ZP level, ಈ ಊರಿಂದ ಈ ವ್ಯಾಪ್ತಿಯಿಂದ ಬರೋದು ಎಲ್ಲ ಜನರಿಗೆ ವಿನಂತಿ ಮಾಡ್ತೀನಿ, ಒಂದು ವೋಟ್ ಕೂಡ ಈ ಕಡೆ ಆ ಕಡೆ ಹೋಗಿದ್ರೆ ನಿಮ್ಗೆ ಕಷ್ಟ ಆಗ್ತದೆ. ನಿಮ್ ಮಕ್ಕಳು ಭವಿಷ್ಯ, ಆರೋಗ್ಯ, ಶೈಕ್ಷಣಿಕವಾಗಿ ಸುಧಾರ ಮಾಡ್ಬೇಕಂದ್ರೆ ಹಸ್ತಕ್ಕೆ ವೋಟ್ ಹಾಕ್ಲೇಬೇಕು ಅಂತ ವಿನಂತಿ ಮಾಡ್ತೀನಿ.